ಹೂವು ಎಲ್ಲಿ ಸಿಗ್ತವೆ?
ಇದು ಎಷ್ಟು ಗಂಟೆ ಹೇಳಿದ್ದಾರೆ?
11 ಗಂಟೆಗೆ ಅಂತ.
11 ಗಂಟೆಗಾ? ಆಗ್ತಾ ಬಂತು.
ಹೂವು ಎಲ್ಲಿ ಸಿಗ್ತವೆ?
ಯಾವ ಊರ್ದಿದು?
ಅಜ್ನಳ್ಳಿ.
ಅಜ್ನಳ್ಳಿದು. ಅದೇ ಇವರೆಲ್ಲ ಇದರಲ್ಲ.
ಮಾತಾಡೋ ಹತ್ರಕ್ಕೆ ಹೋಗು.
ಅಣ್ಣ ಆರಾಮಿದ್ದೀರಾ?
ಹಾಂ, ಆರಾಮಣ್ಣ.
ಎಷ್ಟೆಲ್ಲಾಗಿದೆ ಈಗ?
ಕಡೆ ಅಣ್ಣ.
ಕಡೆ ಆಯಿತು.
ಹಾಂ,
ಹಾಂ ಹಾಂ ಹಾಂ. ಎಷ್ಟು ದಿನದಿಂದ ನಿಮ್ಮ ಮನೇಲಿದೆ ಇದು?
ಈಗಾಗಲೇ 9 ವರ್ಷದಿಂದ ಅದೇ.
9 ವರ್ಷದಿಂದ. ಅದೇ ಲಾಸ್ಟ್ ಟೈಮ್ ಇದೇ ಇತ್ತು.
ಬಿಡು ಕೈ.
ಹಾಂ, ಚೆನ್ನಾಗಿದೆ ನೋಡಿ. ಹಾಂ, ಒಳ್ಳೆ ಹೆಸರು ಮಾಡ್ತೀನಿ ನಿಮಗೆಲ್ಲ.
ಹಾಂ, ಒಳ್ಳೆ ಹೆಸರು ಮಾಡೋದೆ, ಒಳ್ಳೆ ತಳಿ, ಒಳ್ಳೆ ಬೀಡಿಂಗ್, ಒಳ್ಳೆ ಕರ, ಉದ್ದಪ್ಪನ ಚೆನ್ನಾಗಿ ಹುಟ್ಟವೆ.
ಹಾಂ, ಕರುಗಳೆಲ್ಲ ಚೆನ್ನಾಗೇ ಬಿದ್ದಾವೆ.
ಹಾಂ, ಒಳ್ಳೆ ಟಾಪ್ ಆದ ಕರ, ಎಲ್ಲ 2 ಲಕ್ಷ 3 ಲಕ್ಷ ರೂಪಾಯಿ ಕರ ಹೋಯ್ತವೆ.
ಅದೇ ಅದೇ.
ಹೆಣ್ಗರ ಹೊರ್ಗರುಗಳು ಎಲ್ಲ ಟಾಪ್ ಆದ ಕರ ಐತೆ.
ಹಾಂ ಹಾಂ ಹಾಂ. ಎಲ್ಲ ಹುಡ್ಕೊಂಬರ್ತಾರಾ?
ಎಲ್ಲ ಹೊಡಿಕೊಬತ್ತಾರಣ್ಣ.
ಓರಿನಾ?
ಹ್ಞೂ, ಓರಿ ಹೊಡಿಕೊಬತ್ತಾರೆ.
ಅಜ್ನಳ್ಳಿ ಓರಿ ಅಂತ ಬಿಟ್ಟು.
ಹಾಂ, 17 ಅಂತ.
ಅದೇ ಅದೇ. ಹಾಂ, ಕಡೆಯಲ್ಲ ಕಡೆಯಲ್ಲ ಅಲ್ವಾ?
ಹಾಂ, ಕಡೆ ಅಣ್ಣ.
ಕಡೆಯಾಗಿ ಎಷ್ಟು ದಿನ ಆಯ್ತದೆ?
ಅಲ್ಲೇ ಒಂದು 2-3 ತಿಂಗಳ ವರ್ಷ ಆಗದೆ.
ಕಡೆ ಆದಮೇಲೆ ಎಷ್ಟು ವರ್ಷ ಚೆನ್ನಾಗಿ
ನಾವು ಮಡಿಕಂಡಂಗೆ ಅಣ್ಣ, ಮಡಿಕಂಡಂಗೆ.
ಹೌದಾ? ಅನುಭವದ ಮೇಲೆ ನಿಮಗೆ ಗೊತ್ತಿರುತ್ತೆ.
ಹ್ಞೂ, ತಿಂಡಿ ಹಾಕೊಂಡು ಅಚ್ಚುಕಟ್ಟಾಗಿ ಮಡಿಕೋಬೇಕು.
ಹಾಂ, ಮಾಡ್ಕೋಬೇಕು. ಅದೇ ಅದೇ. ಎಷ್ಟು ಕರು ಬಿದ್ದಿರ್ಬೋದು ಇದಕ್ಕೆ?
ಏನೋ 1,000 ಕರ್ಗಳು ಮೇಲೆ ಬಿದ್ದೇವೆ.
1000ದ ಮೇಲೆ. ಓಹೋ ಹೋ, ಎಲ್ಲ ಚೆನ್ನಾಗೇ ಬಿದ್ದಾವೆ.
ಹಾಂ, ಚೆನ್ನಾಗಿ.
ಹಾಂ, ಚೆನ್ನಾಗಿದೆ. ನಿಮ್ಮ ಹೆಸರು ಇನ್ನೊಂದ್ಸರಿ ಹೇಳ್ಬಿಡಿ.
ಮೂರ್ತಿ ಅಂತ, ಹದಿನೇಳು ಮೂರ್ತಿ ಅಂತ.
ಮೂರ್ತಿ, ಅಜ್ನಳ್ಳಿ ಮೂರ್ತಿ. ಅದೇ. Mobile number
mobile ಇದು ಬಾಯಲ್ಲಿ.
ನೀವು ಹೇಳ್ತೀರಾ? ಹೇಳಿ, ಜೋರಾಗಿ ಹೇಳಿ.
9731 9731 71 4165 65.
41665. ಹಾಂ, ಚೆನ್ನಾಗಿದೆ.
ಬರ್ತೈತೆ ತಗೋಬಾ, ಇವಾಗ ಇಲ್ಲೇ ಇದೀವಿ. ಇಸ್ಕೊಬಾ, ಆಯ್ತು.
ಇದಕ್ಕೆ ಹೆಸರಿಟ್ಟಿದ್ದೀರಾ?
ಭೀಮಾ ಅಂತ.
ಭೀಮಾ.